ಮೊದಲು ಗುರುವಿಗೆ ಇರಬೇಕಾಗಿರ್ತಕ್ಕಂಥದ್ದು ಮಹಾದೇವಿ ಹೇಳ್ತಾಳೆ, ಗುರು ಶಮೆ ಧಮೆ ವಿವೇಕ ವೈರಾಗ್ಯ ಸಂಪೂರ್ಣ ಭಾವ ಶಾಂತಿ ಇರಬೇಕು. ಅಷ್ಟು ಶಾಂತ ರೀತಿಯಲ್ಲಿ ಇದ್ಲು ಅವಳು. ಅವಳು ಕುಳಿತಿದ್ದು, ಕುಳಿತಿರುವಂತಹ ಸಂದರ್ಭದಲ್ಲಿ ಅತಿ ಅದ್ಭುತವಾದ ವ್ಯಕ್ತಿ ಇವನು ಕಿನ್ನರಿ ಬ್ರಹ್ಮಯ್ಯ. ಸಾಮಾನ್ಯವಾದವನಲ್ಲ. ಬಂದವರ ಓಣಿ ಅಂತಿದೆ ಕರ, ಇವತ್ತಿಗೂ ಇದೆ ಬಂದವರ ಓಣಿ. ನೀವು ನೋಡಬೇಕು ಕಲ್ಯಾಣದಲ್ಲಿ. ಅಲ್ಲಿ ತಿಳಿನೀರಿನ ಕೊಳ ಇದೆ, ಅಕ್ಕಮಹಾದೇವಿ ಬಂದು ಕುಳಿತಿರುವ ಸ್ಥಳ ಇದೆ, ಅಲ್ಲಿ ಅಕ್ಕಮಹಾದೇವಿಯ ಮೂರ್ತಿ ಇದೆ. ಅತಿ ಅದ್ಭುತವಾದ ಸ್ಥಳ ಅದು. ಬಂದವರ ಓಣಿ ಅಂತಂದ್ರೆ ಕಲ್ಯಾಣಕ್ಕೆ ಎಲ್ಲರೂ ಬಂದವರ ಓಣಿ, ಎಲ್ಲ ಶರಣರು ಬಂದಿದ್ದ ಅದೇ ಓಣಿಯಲ್ಲ. ಆ ಓಣಿಯಲ್ಲಿ ಎಲ್ಲರೂ ಬಂದ್ರಂತೆ ಕಲ್ಯಾಣಕ್ಕೆ. ಹಾಗೆ ಮಹಾದೇವಿ ಬಂದಲ್ಲಿ ಕುಳಿತಿದ್ದು. ಕುಳಿತಿರುವಂತ ಸಂದರ್ಭದಲ್ಲಿ ಕಿನ್ನರಿ ಬ್ರಹ್ಮಯ್ಯನನ್ನ ಕಳಿಸಿದ್ರು ಪ್ರಭುದೇವರು. ಕಿನ್ನರಿ ಬ್ರಹ್ಮಯ್ಯ ಬಂದು ಕುಳಿತ. ಅವನು ಯೌವನದ ಹುಡುಗ, ಬಹಳ ಸುಂದರವಾದ ಹುಡುಗ. ಲಿಂಗ ಒಳಗಿತ್ತು, ಹೊರಗಡೆಯ ದೇಹದಿಂದ ಈ ರೀತಿಯಲ್ಲಿ ಕುಳಿತುಕೊಂಡು ಮಹಾದೇವಿನ ಒಂದು ಸಲ ದೃಷ್ಟಿಯಿಂದ ನೋಡಿದ. ನೋಡಿದ ಕೂಡಲೇ ಮಹಾದೇವಿಯು ವಯಸ್ಸು ಸಣ್ಣವಳು, ಅವನು ವಯಸ್ಸಿನಲ್ಲಿ ಸಣ್ಣವನು. ಯಾಕೆ ಪ್ರಭುದೇವರು ಕಳಿಸಿದ ಅಂದ್ರೆ, ಇವಳ ಒಳಗಡೆ ಅಂತರಂಗದಲ್ಲಿ ಇವಳು ಸರಿಯಾದ ಶರಣೆ ಆಗಿದ್ದಾಳೋ ಇಲ್ಲವೋ, ವಯಸ್ಸಿನ ಹುಡುಗನನ್ನ ನೋಡಿದಾಗ ಇವಳ ಮನಸ್ಸು ಏನಾಗುತ್ತದೆ. ಮಜಾ ಹೆಂಗದ ನೋಡ್ರಿ ಕತೆ. ಅದಕ್ಕೆ ಮಾಯೆ ಅನ್ನೋದು, ಮಾಯೆ ಅನ್ನೋದು ಹೇಗೆ ಬಂದು ನಿಲ್ತದೆ ಅನ್ನೋದಕ್ಕೂ ಗೊತ್ತಾಗೋದಿಲ್ಲ. ಯಾವಾಗ ಮಹಾದೇವಿ ಬಂದು ಕುಳಿತಿದ್ಲು, ಕಿನ್ನರಿ ಬ್ರಹ್ಮಯ್ಯ ಬಂದ, ಬಂದು ನಿಂತು ಹೇಳ್ದ. ಏನ್ ಹೇಳ್ದ? ಕಾಯದಲ್ಲಿ ಕಳವಳವಿರಲು, ಪ್ರಾಣದಲ್ಲಿ ಮಾಯೆ ಇರಲು, ಇದೇ ತರದ ಮನ, ಇದೇ ತರದ ನಿರ್ವಾಣ, ಮಹಾಲಿಂಗ ತ್ರಿಪುರಾಂತಕ ನಿನ್ನನ್ನು ಸಂಸಾರಿ ಎಂಬುವನಲ್ಲದೆ ಸಜ್ಜನೆ ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲ ಮರುಳೆ. ಎಂತ ಶಬ್ದ ನೋಡ್ರಿ. ಎಲ್ಲಿ ಉಡುತ್ತರಿ? ಒಬ್ಬ ಹೆಣ್ಣು ಮಗಳು ಮನೆ ಬಿಟ್ಲು, ಕೌಶಿಕನ ಮನೆಯಿಂದ ಹೊರಗಡೆ ಬಂದು ಅರಮನೆಯಿಂದ, ನೊಂದ ಜೀವ, ಕೇಳುವವರಿಲ್ಲ. ಕಲ್ಯಾಣದ ಅಂಗಳದಲ್ಲಿ ಬಂದು ನಿಂತ್ರ ಕಿನ್ನರಿ ಬ್ರಹ್ಮಯ್ಯ ಬಂದು ಹೇಳ್ದ, ನಾನು ಎದುರಿಗೆ ಬಂದು ನಿಂತು ಕೂತ ಕೂಡ್ಲೇನೆ ನೀನೊಂದ್ ಸ್ವಲ್ಪ ಮುಜುಗರ ಪಡ್ಕೊಂಡಿಯಲ್ಲ, ಕಾಯದಲ್ಲಿ ಕಳವಳವಿರಲು ಪ್ರಾಣದಲ್ಲಿ ಮಾಯೆ ಇರಲು. ಎಷ್ಟು ಸುಂದರ ಮಾತು ನೋಡಿ, ಎಷ್ಟು ಅತಿ ಅದ್ಭುತವಾದ ಅನುಭವ ಇದು. ನಾನು ಬಂದ ಕೂಡಲೇ ನಿನಗೆ ಏನೋ ಒಂದು ತರ ಇನ್ನು ಮುಜುಗರ, ನಯ, ಸೋಜಿಗ, ನಿನ್ನ ದೇಹದೊಳಗಡೆ ಹೆಣ್ಣು ಭಾವದ ನಯವಂತಿಕೆ ಕಾಣ್ತಾ ಇದೆ, ಕಾಯದಲ್ಲಿ ಕಳವಳ ಆದ ನಿನಗೆ.
ನಾನು ಬಂದ ಕೂಡಲೇ ನೀನು ಸಹಜವಾಗಿರ್ಬೇಕಾಗಿತ್ತಲ್ಲ, ಯಾಕೆ ಸಹಜವಾಗಿರ್ಲಿಲ್ಲ ನೀನು? ಪ್ರಾಣದಲ್ಲಿ ಮಾಯೆ, ಎಲ್ಲೋ ಒಂದು ಕಡೆ ಪ್ರಾಣದೊಳಗಡೆ ನಿನಗೆ ಮುಜುಗರ ಮಾಯೆ ಇದೆ. ಇದೇ ತರದ ಮನ ನಿಂದ ಯಾವುದು ಮನಸ್ಸು? ನಿಂದೇನು ಮನಸ್ಸೇನೋ? ಡೈರೆಕ್ಟ್ ಆಗಿ ಕೇಳದಾರಿ ಯಾರನ್ನ? ಮಹಾದೇವಿ. ನಾ ಬಂದು ಕುಂತ್ರೆ ನಿನಗೇನಾಗ್ಬೇಕಿತ್ತು? ನಿನ್ನ ಭಾವದಲ್ಲಿ ನೀ ಇರ್ಬೇಕಾಗಿತ್ತು. ನಿನಗೆ ಯಾಕೆ ಭಯ ಆಯ್ತು? ನಿನಗೆ ಯಾಕೆ ಆ ಥರ ಮನಸ್ಸಿನಲ್ಲಿ ಒಂಥರ ಆಯ್ತು? ದೇಹದಲ್ಲಿ ಯಾಕೆ ನಿನಗೆ ಆ ರೀತಿ ಭಾವನೆ ಪ್ರಾರಂಭ ಆಯಿತು? ಇದು ಆಧ್ಯಾತ್ಮ ಜೀವಿಗಳಿಗೆ ಬರಬಾರ್ದ್ರಿ. ಸುಮ್ಮನೆ ಕುಂತಿರ್ತೀವಿ ನಾವು. ಯಾರಾದರೂ ಸಣ್ಣ ಮಗು ಬಂದರು ತಾಯಿನೇ, ದೊಡ್ಡ ಮಗು ಬಂದರು ತಾಯಿನೇ, ಮಧ್ಯವಸ್ಥೆಗಳು ಬಂದರು ತಾಯಿನೇ, ಶ್ರೀಮಂತ ಬಂದರು ಭಕ್ತನೇ, ಭಕ್ತನೇ ಬಂದರು ಭಕ್ತನೇ. ಬದಲಾಗಬಾರ್ದ್ರಿ ಅಧ್ಯಾತ್ಮ ಜೀವಿಗಳು. ಉಂಗುರ ನೋಡಿ ಮಾತಾಡಿಸ್ಬಾರ್ದು. ಏನೋ ಹ್ಮ್ ತಿಳಿತಿಲ್ಲ. ಉಂಗುರ ನೋಡಿ ಮಾತಾಡ್ಸೋದು, ಕೊಳ್ಳಲ್ಲಿ ಬಂಗಾರ ನೋಡಿ ಮಾತಾಡ್ಸೋದು, ಬರ್ರಿ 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 ಕೊಡ್ ಬರ್ರಿ ಅಂತ ಅನ್ನೋದು ನಡೆಯೋದಿಲ್ರಿ. ಅದು ನಡೆಯೋದಿಲ್ರಿ. ಅದು ಭಾಳ ದಿವ್ಸ ನಡೆಯೋದಿಲ್ರಿ. ಅದು ಬಹಳ ದಿವ್ಸ ನಡೆಯೋದಿಲ್ರಿ. ಪಕ್ಕಾ ಆಧ್ಯಾತ್ಮ ಜೀವಿ, ಪಕ್ಕಾ ಜೀವನದಲ್ಲಿ ಅನುಭವ ಇರೋನು ಎಲ್ಲರನ್ನು ಒಂದೇ ರೀತಿಯಲ್ಲಿ ನೋಡ್ತಾನೆ. ಅವನಿಗೆ ಬದಲಾವಣೆ ಇರೋದಿಲ್ಲ. ಅವನಿಗೆ ಹಿಡಿದ ತ್ರಾಸಿನ ತಕ್ಕಡಿಯ ಮುಳ್ಳದು ಬ್ಯಾಲೆನ್ಸ್ ಆಗೋದಿಲ್ಲ. ಅದು ರಾಮಕೃಷ್ಣ ಪರಮಹಂಸರಿಗೆ ಅದಿತ್ತು, ಸ್ವಾಮಿ ವಿವೇಕಾನಂದರಿಗೆ ಅದಿತ್ತು, ರಮಣ ಶ್ರೀಗಳಿಗೆ ಅದಿತ್ತು, ಸಿದ್ಧಾರೂಢರಿಗಿತ್ತು. ಅವರೆಲ್ಲ ಜಗತ್ತಿನಲ್ಲಿ ದೊಡ್ಡ ದೊಡ್ಡ ಅನುಭಾವಿಗಳು. ನಾನೊಂದು ಮಾತನ್ನು ಹೇಳ್ತೀನಿ, ಎಲ್ಲರ ಬಗ್ಗೆ ನಾನು ಹೇಳ್ತಿಲ್ಲ. ಭಾರತ ದೇಶದ ಮಠಾಧೀಶರು ಬಹಳ ದೊಡ್ಡವರು ಕೆಲಸ ಮಾಡಿದ್ದಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಕಾವಿ ಒಳಗಿನ ಖಾದಿಯ ಬುದ್ಧಿಯನ್ನು ಮಠಾಧೀಶರು ಬಿಡಬೇಕು ಅನ್ನುವುದನ್ನು ನಾನು ಹೇಳಲಿಕ್ಕೆ ಇಷ್ಟಪಡುತ್ತೇನೆ. ಶಬ್ದ ಆಯ್ತಾ? ಕಾವಿ ಒಳಗಿನ ಖಾದಿ. ಕಾವಿ ಡೇಂಜರ್ ಅಲ್ಲ, ಕಾವಿ ಒಳಗಿನ ಖಾದಿ. ಬರ್ರಿ, ನಾವು ಶೀಟ್ ಕೊಡಿಸ್ತೀವಿ ಬರ್ರಿ. ಲೈನ್ ಹಚ್ಚಾರ್ರಿ ಸ್ವಾಮಿಗಳು, ಶೀಟ್ ಕೊಡಿಸ್ತಾರಂತ್ರಿ ಇವರು. ಪೂಜೆ ಕಲಿಸು ಅಂದ್ರೆ ಶೀಟ್ ಕೊಡ್ಸಕ್ ಹೋಗಿಲ್ಲ ಸ್ವಾಮಿ. ಹೆಂಗ್ರಿ ಜಗತ್ತು, ಹೆಂಗ್ರಿ ಜಗತ್ತು ಜಗತ್ತಿನಲ್ಲಿ ಹೆಂಗ್ರಿ ಹೆಂಗ್ರಿ ಬದುಕೋದು, ಹೆಂಗ್ರಿ ಬದುಕೋದು? ನಾವುಗಳು ಹೇಗಿರ್ಬೇಕು? ಒಂದು ಪರ್ಸೆಂಟೇಜ್ ಪ್ರಕಾರ ಬದುಕಬೇಕಲ್ಲ. ಹಾ, ಎಲ್ಲಿಗೆ ಬಂತ್ರಿ, ಎಲ್ಲಿಗೆ ಬಂತ್ರಿ? ಬರ್ರಿ, ನಿಮ್ಮ ಪರವಾಗಿ ನಾವು ಹೇಳ್ತೀವಿ ಬರ್ರಿ, ನಮ್ಮ ಪರವಾಗಿ ಬರ್ರಿ. ತಮ್ಮ ಯಾರ ಪರವಾಗಿ ಹೇಳ್ತೀಯೋ, ಇವ್ರ ಪರವಾಗಿ ಯಾಕೆ ಹೇಳ್ತೀವಿ, ಅವ್ರ ಪರವಾಗಿ ಹೇಳ್ತೀವಿ. ಭಾರತದಲ್ಲಿರೋರೆಲ್ಲ ಮನುಷ್ಯರು, ಎಲ್ಲರ ಪರವಾಗಿ ನಿಲ್ಲುವವನು ಯಾರು? ಅವನು ಗುರು ಆಗ್ತಾನೆ ಈ ಜಗತ್ತಿನಲ್ಲಿ. ಒಬ್ಬರ ಪರವಾಗಿ ನಿಲ್ಲುವವನು ಗುರು ಆಗ್ತಾನೆ.
ಈ ದೇಶದಲ್ಲಿ ಮೂರು ಬದಲಾಗಬೇಕ್ರಿ, ಒಂದು ಖಾದಿ, ಒಂದು ಕಾಕಿ, ಒಂದು ಕಾವಿ. ಏನು? ಖಾದಿ, ಕಾಕಿ, ಕಾವಿ. ಕಾವಿ ತ್ಯಾಗದ ಕುರುಹು, ಅದು ಭೋಗದ ಕುರು ಆಗಬಾರದು. ಖಾದಿ ಸೇವೆಯ ಕುರು, ಸೇವನೆಯ ಕುರು ಆಗಬಾರದು. ಕಾಕಿ ರಕ್ಷಣೆಯ ಕುರುಹು, ಭಕ್ಷಣೆಯ ಕುರು ಆಗಬಾರದು. ಹ್ಮ್ ತಲೆ ಒಳಗೆ ಇಟ್ಕೊಂಡು ಹೋಗ್ರಿ ಇವತ್ತಿನ ಅನುಭವ. ಹ್ಮ್ ಬಸವಾದಿ ಪ್ರಮುಖ ಹಂಗಿಂಗ ಬದುಕಿಲ್ರಿ ಜಗತ್ತಿನಲ್ಲಿ. ಸುಮ್ಮನೆ ಕಾವಿ ಬಗ್ಗೆ ನನಗೆ ಗೌರವ ಐತೆ, ನಾನು ಹಾಕೊಂಡಿದ್ದೀನಿ, ಇಲ್ಲ ಅನ್ನಲ್ಲ. ನನ್ನ ಹತ್ರನೂ ಎಲ್ಲ ರಾಜಕಾರಣಿಗಳು ಬರ್ತಾರೆ, ಬರಲ್ಲ ಅಂತಲ್ಲ, ಅವ್ರು ಭಕ್ತರಾಗಿ ಬರಲಿ. ಆದರೆ ನಾನು ಫೋನ್ ಮಾಡಿ ಹೇಳ್ತೀನಿ, ಹೋಗ್ರಿ, ಅವ್ರಿಗೆ ಹೇಳ್ತೀನಿ, ಇವ್ರಿಗೆ ಹೇಳ್ತೀನಿ, ಸೀಟ್ ಕೊಡ್ತೀನಿ. ನಾವೆಲ್ಲ ವಿಧಾನಸೌಧ ತಿರ್ಗಂಗಾಗಿ ಬಿಟ್ಟು ಸ್ವಾಮಿಗಳು ವಿಧಾನಸೌಧ ವಿಧ ಇವ್ ನಾವುಗಳು ಮಾಡೋ ತಪ್ಪಿಗೆ ಧರ್ಮ ಹೊರಟೋಗ್ಬಿಟ್ಟೈತ್ರಿ, ಶಾಸ್ತ್ರ ಹೊರಟೋಗ್ಬಿಟ್ಟಿದೆ, ಧರ್ಮಶಾಸ್ತ್ರ ಹೋಗ್ಬಿಟ್ಟಿದೆ. ನಾವು ಮಾಡ್ಕೊಳ್ಳೋ ತಪ್ಪಿಗೆ ಮುಂದಿನ ಪೀಳಿಗೆಗೆ, ಸಮಾಜದೊಳಗೆ ಮಕ್ಕಳಿಗೆ ನಾವು ಏನು ಹೇಳಿ ಹೋಗಬೇಕು ಅನ್ನೋದನ್ನು ತೀರ್ಮಾನ ಮಾಡ್ಕೊಳ್ಬೇಕು. ನಾವು ಮಠಾಧೀಶರು ಮಠಾಧೀಶರು ರಾಜಕಾರಣಿಗಳಾಗಬಾರ್ದು, ಮಠಾಧೀಶರು ಒಂದು ಪಕ್ಷದ ಪರವಾಗಿ ನಿಲ್ಲಬಾರ್ದು, ಮಠಾಧೀಶರು ಎಂದೆಂದೂ ರಾಜಕಾರಣ ಮಾಡಬಾರ್ದು, ಮಠಾಧೀಶರು ಮನುಷ್ಯತ್ವದ ಕಡೆಗೆ ಹೋಗಬೇಕನ್ನತಕ್ಕಂಥ ಅನುಭವವನ್ನು ಇಟ್ಕೊಳ್ಬೇಕು. ಬಸವಣ್ಣನವರ ವಚನ ಒಂದಿತ್ತು, ಏನದು, ಎಂಥದದು ಬಸವಣ್ಣ? ಕಂಡ ಭಕ್ತರಿಗೆ ಕೈ ಮುಗಿಯುವಾತನೇ ಭಕ್ತ, ಮೃದು ವಚನವೇ ಸಕಲ ಜಪಂಗಳಯ್ಯ, ಸದು ವಿನಯವೇ ಸದಾಶಿವನ ಒಲುಮೆ. ನಾನು ಯಾಕಿಷ್ಟು ಧೈರ್ಯ, ಬಹಳ ಜನ ತಿಳ್ಕೊಂಡ್ರು Nijaguna Swamiji ಹತ್ರ ಬಹಳ ರೊಕ್ಕ ಇರ್ಬೋದು, ನೋ ಬ್ಯಾಲೆನ್ಸ್. ಆದ್ರೆ ಎಲ್ಲರ ಜೊತೆಯಲ್ಲಿ ಇರ್ತೀನಿ, ಎಲ್ಲರನ್ನ ಪ್ರೀತಿ ಮಾಡ್ತೀನಿ. ನನ್ನನ್ನು ನೀವು ನೋಡುವ ರೀತಿ ಬದಲಾಗಬೇಕು. ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ಕೆಟ್ಟದಾಗಿ ಬರೀತಾರೆ ನನ್ನ ಬಗ್ಗೆ. ನೀವು ಬಂದು ಮುಂಡ್ರಿಗೆಯಲ್ಲಿ ನೋಡಿ, ಇವತ್ತಿಗೆ ನೋಡಿ, ಒಂದು ಒಂದು ಚೆಕ್ಕಿಗೆ ಸೈನ್ ಮಾಡೋದಕ್ಕೆ ನನ್ನ ಹತ್ರ ದುಡ್ಡಿಲ್ಲ, ನಾನು ಮಾಡೋದು ಇಲ್ಲ. ಯಾಕೆ ಬದುಕಬೇಕು ಅಂದರೆ, ಜಗತ್ತಿನಲ್ಲಿ ನಾವು ಸ್ವಾಮಿಗಳಾದವರು, ನಾವು ಸ್ವಾಮಿಗಳಾದವರು ಜ್ಞಾನಕ್ಕಾಗಿ ಬದುಕಬೇಕು, ಸಮಾಜವನ್ನು ಪರಿವರ್ತನೆ ಮಾಡಲಿಕ್ಕಾಗಿ ಬದುಕಬೇಕು, ಪೂಜೆ ಪುನಸ್ಕಾರಗಳಿಗಾಗಿ ಬದುಕಬೇಕು, ಸಮಾಜದಲ್ಲಿ ಕೆಳಗೆ ಬಿದ್ದವರನ್ನು ಎತ್ತಿ ತನ್ನಂತೆ ಮಾಡಿಕೊಳ್ಳುವುದಕ್ಕಾಗಿ ಬದುಕಬೇಕಾಗಿದೆ ಅನ್ನತಕ್ಕಂಥದ್ದನ್ನು ಹೇಳ್ತಾನೆ ನಾನು. ಅದಕ್ಕೆ ಬಸವಣ್ಣ ಭಕ್ತ ದೇಹಿಕ ದೇವ ಅಂದ್ರೆ, ಜಗತ್ತಿನಲ್ಲಿ ದೇವರು ಯಾರು ಅಂದ್ರೆ ಭಕ್ತರು ದೇವರು ಅಂತ ಹೇಳ್ದ ಬಸವಣ್ಣ. ಈ ಜಗತ್ತಲ್ಲಿ ಭಕ್ತರು ದೇವರು ಅಂತ ಹೇಳ್ದ ಜಗತ್ತಿನಲ್ಲಿ. ಹಾ ಮನುಷ್ಯ ಇವತ್ತು ಬಹಳ ಬದಲಾವಣೆ ಆಗಬೇಕು. ನಮ್ಮ ಮಠಾಧೀಶರು ಬಹಳ ಬದಲಾಗಬೇಕು. ನಾವು ರಾಜಕಾರಣವನ್ನು ಬಿಡಬೇಕು, ಈ ಮೂಢನಂಬಿಕೆಗಳನ್ನು ತೆಗಿಬೇಕು, ಮನುಷ್ಯನಿಗೆ ಧೈರ್ಯ ತುಂಬಬೇಕು ಅನುಭವದಿಂದ. ಭಕ್ತರು ಬಹಳ ಕಷ್ಟದಲ್ಲಿ ಇರ್ತಾರೆ, ಅವರು ಬೇಕಾದಷ್ಟು ಹಣ ಕೊಡಬಲ್ಲರು ಈ ಜಗತ್ತಿನಲ್ಲಿ ನಮಗೆ, ಕಾರ್ ಕೊಡಬಲ್ಲರು, ಊಟ ಕೊಡಬಲ್ಲರು, ಪ್ರೀತಿ ಕೊಡಬಲ್ಲರು, ಹಣ ಕೊಡಬಲ್ಲರು. ಆದರೆ ಅವರ ಬದುಕಿಗೆ ಒಂದಿಷ್ಟು ಜ್ಞಾನ ಕೊಟ್ಟು ಅವರನ್ನು ಸತ್ಯವಾದ ದಾರಿಗೆ ತೆಗೆದುಕೊಂಡು ಹೋದರೆ ಮಾತ್ರ ನಮ್ಮ ಬದುಕು ಸಾರ್ಥಕ ಆಗ್ತದಿಲ್ಲ ಅಂತಂದ್ರೆ ಏನಾಗಬಲ್ಲದು ಹೇಳಿ ಜಗತ್ತಿನ.
ನಿಮ್ಗೆ ಹೇಳ್ಬೋದು ಅವ್ರನ್ನ ಕೂರಿಸ್ಕೊಂಡು ಸಾಕ್ಷಿ ಪ್ರಜ್ಞೆ ಅಂತಲ್ಲ. ನಾನು ಆ ಪ್ರಶ್ನೆ ಒಳಗಡೆ ಇವತ್ತು ಯಾಕೆ ನಾನು ಇಷ್ಟು ಜೋರಾಗಿ ಮಾತನಾಡ್ತೇನೆ ಅಂದರೆ, ನನಗೊಂದು ವಿಶ್ವಾಸ ಇದೆ, ಈ ಜಗತ್ತಿನಲ್ಲಿ ಬದಲಾವಣೆ ತರ್ತಾರೆ ಭಕ್ತರು, ನೀವೆಲ್ಲರೂ ಬದಲಾವಣೆ ಆಗ್ತೀರಿ, ಅನುಭವವನ್ನು ಕೇಳ್ತೀರಿ, ನೀವು ಅನುಭವದಿಂದ ನೀವು ಬದಲಾಗ್ತೀರಿ, ಬಸವಣ್ಣನವ್ರನ್ನ ಪ್ರೀತಿ ಮಾಡ್ತೀರಿ, ಮೂಢನಂಬಿಕೆ ಹೋಗ್ತದೆ ನಿಮಗೆ. ಅದು ನನಗೆ ವಿಶ್ವಾಸ ಇದೆ, ವಿಶ್ವಾಸ ಇದೆ, ನನಗೆ ವಿಶ್ವಾಸ ಇದೆ. ಯಾಕೆಂದ್ರೆ ನೀವು ಬದಲಾಗಬೇಕು ಇಲ್ಲಿ ಕುಳಿತವ್ರು ಅಂತಂದ್ರೆ ಏನಂದ್ರೆ ನಿಮಗೆ ಬಹಳ ಮೂಢನಂಬಿಕೆಯಲ್ಲಿ ಇರ್ತೀರಿ, ಭಯದಲ್ಲಿ ಇರ್ತೀರಿ. ನಿಮ್ಮನ್ನು ಎತ್ತಬೇಕು, ನಾವು ನಿಮ್ಮನ್ನು ಎತ್ತಬೇಕು. ನೀವು ದುಡಿದಿದ್ದ ದುಡ್ಡು ನೀವು ಊಟ ಮಾಡಬೇಕು, ನನಗೆ ನೀವು ದುಡಿದಿದ್ದ ಹಣ ನೀವು ಬಳಕೆ ಮಾಡಬೇಕು, ನೀವು ಒಳ್ಳೆ ಬಟ್ಟೆ ಹಾಕಬೇಕು, ಒಳ್ಳೆ ಶೂ ಹಾಕಬೇಕು, ಒಳ್ಳೆ ಪಾಕೆಟ್ ಟೀ ಶರ್ಟ್ ಹಾಕಬೇಕು, ಒಳ್ಳೆ ಪ್ಯಾಂಟ್ ಹಾಕಬೇಕು, ಕಾರ್ ಇಟ್ಕೊಳ್ಬೇಕು, ಒಳ್ಳೆ ಊಟ ಮಾಡಬೇಕು. ನಿಮಗೆ ಭಯ ಇರಬಾರ್ದು, ನಿಮಗೆ ಧರ್ಮದ ಭಯ ಇರಬಾರ್ದು, ನಿಮಗೆ ಮನುಷ್ಯರ ಮನುಷ್ಯತ್ವದ ಪ್ರೀತಿ ಬರಬೇಕನ್ನತಕ್ಕಂಥದ್ದನ್ನು ನಾನು ಖಂಡಿತ ಹಿಂದೆ ಬರ್ತೀನಿ. ಇದು ನನ್ನ ಯಾವ ರೀತಿಯಲ್ಲಿ ಬದುಕಬೇಕಂದ್ರೆ ಅಲ್ಲಾಡಬಾರದು, ಅಲ್ಲಾಡಬಾರದು. ಯಾಕೆ ಬಂತು? ಕಾಯದಲ್ಲಿ ಕಳವಳವಿರಲು, ಇಲ್ಲಿಗೆ ಇಷ್ಟು ಬಂತು. ಪ್ರಾಣದಲ್ಲಿ ಮಾಯೆ ಇರಲು, ಇದೇ ತರದ ಮನ, ಇದೇ ತರದ ನಿರ್ವಾಣ. ನಿನ್ನನ್ನು ತ್ರಿಪುರಾಂತಕ ಲಿಂಗ ಸಂಸಾರಿ ಎನ್ನುವನಲ್ಲದೆ ಸಜ್ಜನೆ ಎಂದು ಕೈ ಹಿಡಿಯವಳೆ. ಎಷ್ಟು ಹಿಂಸೆ ನೋಡ್ರಿ. ಈ ಪ್ರಶ್ನೆಯನ್ನು ಕೇಳಿದ ಕೂಡಲೇ ಅಕ್ಕ ಮಹಾದೇವಿ ಹೇಳ್ತಾಳ, ಅವಳು ಎಷ್ಟು ಗಟ್ಟಿ ಇರ್ಬೋದು, ಅವಳು ಎಂತಹ ತಾಯಿ ಇರ್ಬೋದು. ಅವಳು ಹೇಳ್ತಾಳೆ, ನೋಡುವ ಕಂಗಳಿಗೆ ರೂಪಿ ಬಾಗಿರಲು ನೀವು ಮನನಾಚಿ ಬಂದಿರಣ್ಣ, ಕೇಳಿದ ಕಿವಿಗೆ ಸೊಗಸಿಗೆ ನೀವು ಮರಳಾಗಿ ಬಂದಿರಣ್ಣ, ನಾರಿಯ ರೂಪವನ್ನು ನೋಡಿ ಒಲಿಯಲಿಕ್ಕೆ ಬಂದಿರಣ್ಣ, ಮೂತ್ರ ಬಿಂದು ಬಸುರುವ ನಾಳವೆಂದು ಕಂಗಾಣದೆ ಮುಂದಿಗೆಟ್ಟು ಬನ್ನಿರಣ್ಣ, ಚೆನ್ನಮಲ್ಲಿಕಾರ್ಜುನ ಗಂಡನಲ್ಲದೆ ಮಿಕ್ಕ ಪುರುಷರು ನನಗೆ ಸಹೋದರರು, ಛೀ ಇಲ್ಲಿಂದ ಎದ್ದು ನಡೆ ನಡೆ ಇಲ್ಲಿಂದ ಅಂದ್ರು. ಬಾಯಿ ನಾಲಿಗೆ ಸೋರಿಸ್ಕೊಂಡು ಬಂದೇನೋ ಮೂತ್ರ ಬಿಂದುವನ್ನು ನೋಡ್ಲಿಕ್ಕೆ ಹ ಕುಂತಿರ್ತಿಲ್ಲಲ್ಲ ನಿರ್ವಾಣದಲ್ಲಿ. ಇವನಿಗೆ ಸನ್ಯಾಸಿನೇ ಅವನು. ಸಂದರ್ಭವನ್ನು ಹುಡುಕೋದು ನೋಡ್ರಿ, ಗಟ್ಟಿತನ ಮಾಡೋದು. ಏನ್ ನೋಡು ಬಂದಿರಿ, ಯಾರೋ ಹೇಳಿರ್ಬೇಕು, ಅದನ್ನ ಕೇಳಿ ನನ್ನ ಹತ್ರ ಬಂದ್ರ. ಚೆನ್ನ ಮಲ್ಲಿಕಾರ್ಜುನ ಮಿಕ್ಕ ಪುರುಷರು ಎನಗೆ ಸಹೋದರರು, ಛೀ ಹೋಗ ಮರುಳೆ, ಏನ್ ಮಾತನಾಡ್ತಾ ಇದ್ಯಾ ನೀನು, ಏನು ಎಷ್ಟು ಸುಂದರ ಸಂದೇಶ ಕೊಡ್ತಾಳೆ ಅಂದ್ರಕ್ಕೆ ಮನಸ್ಸಿನ ಧರ್ಮ ಮತ್ತು ಸೃಷ್ಟಿಯ ಧರ್ಮವನ್ನು ಎರಡು ವಿವೇಕ ವಿವೇಚನದಲ್ಲಿ ಇಡ್ತಾಳೆ. ಏನ್ ಗೊತ್ತೇನ್ರಿ ಮನಸ್ಸಿನ ಧರ್ಮ ಅಂದ್ರೇನು? ಮನಸ್ಸಿನ ಧರ್ಮ ಮೂತ್ರ ವಿಸರ್ಜನೆ, ಸೃಷ್ಟಿಯ ವೀರ್ಯ ಧರ್ಮ ನಿನ್ನ ವಿವೇಕದ ಪ್ರಜ್ಞೆಯ ಧರ್ಮ ಅಂತಾಳೆ.
ಬಹಳ ಅತಿ ಅದ್ಭುತ ಶಕ್ತಿಯನ್ನು ಇಡ್ತಾ ಇದ್ದಾರೆ. ನೀನು ಮನಸ್ಸಿನ ಧರ್ಮ ಮತ್ತು ಸೃಷ್ಟಿಯ ಧರ್ಮ, ಜ್ಞಾನೇಂದ್ರಿಯ ಮತ್ತು ರಸನೇಂದ್ರಿಯ, ಕರ್ಮೇಂದ್ರಿಯ, ಜ್ಞಾನೇಂದ್ರಿಯ. ಮನಸ್ಸಿದೆ, ಮೂತ್ರ ವಿಸರ್ಜನೆ ಮಾಡಬೇಕು ನೀನು. ರೋಡಲ್ಲಿ ಎಲ್ಲಿ ಬೇಕಾದ್ರೂ ಮಾಡಿಬಿಡ್ಬೋದು, ಸಂಸಾರ ಮಾಡಕ್ಕೆ ಬರಲ್ಲ ಅದು. ಅದು ಸೃಷ್ಟಿಯ ಧರ್ಮ, ಅದು ಅದು ಬಹಳ ಗೌಪ್ಯವಾಗಿರ್ಬೇಕು. ಇದನ್ನ ನೀನು ಎಲ್ಲಾ ಕಡೆಯಲ್ಲಿ ನೋಡಕ್ಕೆ ಬಂದಿಯಲ್ಲೋ, ನಿನ್ನಂತ ಅಜ್ಞಾನಿ ಯಾರು ಅನ್ಲ, ನಿನ್ನಂತ ಅಜ್ಞಾನಿ ಯಾರು ಈ ಜಗತ್ತಿನಲ್ಲಿ? ನೀನಿದೇನು ಸುಮ್ಮನೆ ಅಂತ ಹೇಳಿದ್ರು ಏನು ಜನ ನೀನು? ಮಾತನಾಡುವುದು ಮನಸ್ಸಿನ ಧರ್ಮ, ರಸಸ್ವೀಕಾರ ಸೃಷ್ಟಿಯ ಧರ್ಮ ಅಂದಾಕಿ. ಧರ್ಮದೊಳಗಡೆ ಎರಡು ವಿಭಜನೆ ಮಾಡಿದ್ಲಾಕಿ. ಬಹಳ ಅತಿ ಅದ್ಭುತವಾದ ವ್ಯಾಖ್ಯಾನವನ್ನು ಇಡ್ತಾಳ್ರಕ್ಕೆ. ಇದು ಒಂದೊಂದು ವಾ ಸಾಲನ್ನ ಒಂದು ವರ್ಷ ಹೇಳ್ಬೋದ್ರಿ. ನೋಡುವ ಕಣ್ಗಳಿಗೆ ರೂಪಿ ಬಾಗಿರಲು ನೀವು ಮನನಾಚಿ ಬಂದಿರಣ್ಣ, ಕೇಳಿದ ಕಿವಿಗಳಿಗೆ ಸೊಗಸಿಗೆ ನೀವು ಮರಳಾಗಿ ಬಂದಿರಣ್ಣ. ಯಾರೋ ಹೇಳಿರ್ಬೋದು, ಅರಿಲಾರ್ದ ಹುಡುಗಿ ಬಂದಾಳ ಹೋಗಿ ನೋಡ್ಕೊಂಬರ್ರಿ ಅಂತ. ಹಾ, ಯಾರೋ ಹೇಳಿದ ಮಾತು ಕೇಳ ಬಂದಿದ್ಯಾ ನೀನು? ಏನಿದೆ ನೋಡು. ಆವಾಗಲೇ ಕೌಶಿಕನ ಎದುರಿಗೆ ಸೀರೆಯನ್ನು ಹೀಗೆ ಬಿಸಾಕಿ, ಮೂತ್ರದ ಕುಡಿಕೆ, ಎಲವಿನ ತಡಿಕೆ, ಸುಡಲಿ ಒಡಲ ಕೆಡದಿರು ಮರುಳೆ ಅಂತ ಹೇಳಿ ಬಿಸಾಕಿ ಬಂದವಳು. ನಾನು ಇಷ್ಟು ದೂರ ಬಂದವನು, ನೀನು ಕಣ್ಣಿನಿಂದ ನೋಡ್ತಾ ಇದೆಯಲ್ಲ, ಇದೇನು ಸಾಮಾನ್ಯವಾದುದೇನೋ? ನೀನು ಯಾವ ರೀತಿಯಲ್ಲಿ ನೋಡ್ತಾ ಇದೀಯಾ, ಯಾವ ರೀತಿಯಲ್ಲಿ ನೀನು ಮಾತನಾಡ್ತಾ ಇದೀಯ ಅಂತ ಕೇಳಿದ ಕೂಡಲೇ ಬಿಡಲಿಲ್ಲ ಅಂತೆ ಅವ. ಯಾರನ್ನ? ಮಹಾದೇವಿಯನ್ನ ಬಿಡ್ಲಿಲ್ಲ ಅಂತೆ. ಓಹೋ, ನೀನು ಇಷ್ಟು ರೀತಿಯ ಅನುಭವವಲ್ಲ ಗೆದ್ದಿದ್ದೀನೋ, ನಾನು ನೋಡ್ತೇನೆ ಅಂತ ಹೇಳಿ ಕಿನ್ನರಿ ಬ್ರಹ್ಮಯ್ಯನಂತೆ ಮಹಾದೇವಿ ಧ್ಯಾನದ ಸ್ಥಿತಿಯಲ್ಲಿ ಕುಳಿತುಕೊಂಡಂತೆ. ಮಹಾದೇವಿಯನ ಕಿನ್ನರಿ ಬ್ರಹ್ಮಯ್ಯ ಪರೀಕ್ಷೆ ಮಾಡಿದನಂತೆ. ಮಸ್ತಕವ ಮುಟ್ಟಿ ನೋಡಿದರೆ ಮನೋಹರನ ಸುಳುವು ಕಾಣ ಬಂದಿತು. ತಲೆ ಮುಟ್ಟದ್ನಂತೆ ಆಕೆ, ತಲೆ ಹೇಗೆ ಮುಟ್ಟದ್ನಂತೆ? ತಲೆ ಮುಟ್ಟಿದ ನೋಡಿದ ಕೂಡಲೇ ಮಸ್ತಕವ ಮುಟ್ಟಿ ನೋಡಿದರೆ ಮನೋಹರನ ಸುಳುವು ಕಾಣ ಬಂದಿತ್ತು. ಮನೋಹರ ಮಸ್ತಕ ಅಂದ್ರೆ ಬ್ರಹ್ಮರಂಧ್ರ. ಇದು ಬ್ರಹ್ಮರಂಧ್ರ. ಇದು ಬಹಳ ಜನ ಯೋಗಿಗಳು ಬಹಳ ಜನ ಯೋಗಿಗಳು ಪಶ್ಚಿಮ ಚಕ್ರವನ್ನ ಭೇದಿಸಿ ಪ್ರಾಣ ತೆಗಿತಾರೆ. ಇಲ್ಲ ಯಾವುದು ಶಿಖಾಚಕ್ರ. ನಾನು ಎಷ್ಟು ಹುಷಾರಿದ್ದೀನಿ, ನನಗೆ ಮರುತಿತ್ತು, ಅವ್ರನ್ನ ಕೇಳಿ ಕೇಳ್ಬಿಟ್ಟು ಅವ್ರನ್ನ ಬೈಯಕತ್ತೀನಿ ಅಲ್ವಾ? ಪಶ್ಚಿಮ ಚಕ್ರ ಬೇರೆ, ಶಿಖಾಚಕ್ರ ಬೇರೆ. ಕೆಲವರು ಇದನ್ನ ಭೇದಿಸ್ತಾರೆ, ಕೆಲವರು ಇದನ್ನ ಭೇದಿಸ್ತಾರೆ ಮಹಾತ್ಮರು. ನಿಮ್ಮಂಥವರು ಸತ್ತಾಗ, ಲೌಕಿಕರು ಸತ್ತಾಗ ನಮಗೆ ಗೊತ್ತಾಗ್ತದೆ. ಕೆಲವರು ಕಣ್ಣಿನಿಂದ ಪ್ರಾಣ ಹೋಗಿರ್ತದೆ, ಕಣ್ಣು ಬಿಟ್ಟಿರ್ತಾರೆ. ಕೆಲವರು ಬಾಯಿಂದ ಪ್ರಾಣ ಹೋಗಿರ್ತದೆ, ಕೆಲವರಿಗೆ ಕಿವಿಯಿಂದ ಪ್ರಾಣ ಹೋಗಿರ್ತದೆ, ಕೆಲವರಿಗೆ ಪ್ರಾಣ ಹೋದಾಗ ವೀರ್ಯ ಸ್ಖಲನ ಆಗಿರ್ತದೆ, ಕೆಲವರಿಗೆ ಮಲ ಹೋಗಿರ್ತದೆ.
ಇದು ಹೋಗುವ ರೀತಿ, ಪ್ರಾಣ ಹೋಗುವ ರೀತಿ, ಇದು ಲೌಕಿಕ ಗೊತ್ತಾಗ್ತದೆ. ಮಹಾತ್ಮರ ಹಾಗಲ್ಲ. ಮಹಾತ್ಮರು ಏನಾದರೂ ಪ್ರಾಣವನ್ನು ತೆಗಿಬೇಕಿತ್ತು ಅಂತಂದ್ರೆ ಬ್ರಹ್ಮಚಕ್ರದಿಂದನೇ ಪ್ರಾಣವನ್ನು ತೆಗೆಯೋದವರು, ಬ್ರಹ್ಮಚಕ್ರವನ್ನೇ ಭೇದಿಸೋದವರು, ಬ್ರಹ್ಮಚಕ್ರದಿಂದನೇ ಮಹಾತ್ಮರು ಹೋಗೋದು. ಅವರ ಕಾರಣ ಏನು ಅಂತಂದ್ರೆ ಅವರ ಎಲ್ಲ ಜ್ಞಾನಗಳನ್ನು ಆಧಾರ ಚಕ್ರದಿಂದ ಸ್ವಾಧಿಷ್ಠಾನ ಮಣಿಪೂರಕ ವಿಶುದ್ಧಿ ಎಲ್ಲವನ್ನು ತೆಗೆದು ಬ್ರಹ್ಮಸೂತ್ರವ ಬಲಿದು ವರ್ಮಾದಿ ಮರ್ಮದಲ್ಲಿ ಕರ್ಮವನ್ನು ಹರಿದು ನಿರ್ವಯನಾದನಯ್ಯ ಅಂತ ಚನ್ನಬಸವಣ್ಣವರು ಪದಮಂತ್ರ ಒಪ್ಪಿದವರು. ಪದಮಂತ್ರ ಒಪ್ಪಿದೊಳಗೆ ಏನು ಹೇಳ್ತಾರೆ? ಬ್ರಹ್ಮಚಕ್ರವನ್ನು ಭೇದಿಸುವುದು, ಮಸ್ತಕವನ್ನು ಮುಟ್ಟಿ ನೋಡಿದರೆ ಮನೋಹರನ ಉಳುಮೆ ಕಾಣ ಬಂದಿತ್ತು. ತಲೆ ನಿಂಗೆ ಮುಟ್ಟು ನೋಡಿದ್ರ ಇನ್ನೇನು ಸೆಕೆಂಡ್ ಪ್ರಾಣ ಹೋಗುವಷ್ಟು ಶಕ್ತಿ ಕೈ ತೆಗೆದು ಬಿಟ್ನಂತೆ, ಭಯನೇ ಆಯ್ತಂತೆ. ಅದಕ್ಕೆ ಮಹಾತ್ಮರು ಒಬ್ಬೊಬ್ಬರು ತಲೆ ಮೇಲೆ ಕೈ ಇಟ್ಟು ಕೂಡಲೇ ಅವರು ಸರಿಯಾದ ಮಹಾತ್ಮರು ಸಾಧಿಸಿದ್ರೆ ನಿಮ್ಮ ತಲೆ ಮೇಲೆ ಕೈ ಇಟ್ಟರೆ ತಕ್ಷಣನೇ ಶಕ್ತಿ ಪಲ್ಲಟ ಆಗ್ತದೆ. ಅಂತ ಮಹಾತ್ಮರು ಸಿಗ್ಬೇಕು. ಸುಮ್ಮ ಸುಮ್ಮನೆ ಅಂತ ಇಂಥವ್ರು ಸಿಗೋದಿಲ್ಲ. ಸುಮ್ಮನೆ ಹಿಂಗಿಂಗ ಅನ್ಕೋತ ಹೋಗೋದಲ್ಲ. ನಾಗರಾವ್ ಹೇಳ್ದಂಗೆ ನಾಗರಾವ್ ಹಿಂಗ್ ಎಲ್ಲರೂ ಹ್ಞೂ ಬುರ್ಬುಸ್ ಕುರ್ಮಾಮ. ವೇಷದ ಡಂಬಕರು ನೂರಾರು ಜನ, ವೇಷದ ಡಂಬಕರು ನೂರಾರು ಜನ. ಹೀಗೆ ಮುಟ್ಟಿದ್ರೆ ಸಾಕು. ರಾಮಕೃಷ್ಣ ಪರಮಹಂಸರು ಸ್ವಾಮಿ ವಿವೇಕಾನಂದರನ್ನು ಹಿಂಗ ಮುಟ್ಟಿದ್ರಂತ ಮುಗಿದೋಯ್ತು. ಹೀಗೆ ಮುಟ್ಟಿದ್ರಂತ ಏನು ಗೊತ್ತಾಗ್ಲಿಲ್ಲ ಸ್ವಾಮಿ ವಿವೇಕಾನಂದನಿಗೆ. ಜಗತ್ತಿಗೆ ಸ್ವಾಮಿ ವಿವೇಕಾನಂದರು. ಅರವಿಂದರು ಓ ಮಾತಾಜಿಯನ್ನು ಹೀಗೆ ಮುಟ್ಟಿದ್ರಂತ. ಏನ್ರಿ ಇದು? ಜಗತ್ತಿನೊಳಗಡೆ ಎಂತೆಂಥವ್ರು ಹುಟ್ಟಿದರು. ಮಸ್ತಕವನ್ನು ಮುಟ್ಟಿ ನೋಡಿದರೆ ಮನೋಹರನ ಉಳಿಮೆ ಕಾಣ ಬಂದಿತು. ಮುಖ ಕಮಲ ಮುಟ್ಟಿ ನೋಡಿದರೆ ಮೂರ್ತಿಯ ಉಳುವು ಕಾಣ ಬಂದಿತ್ತು. ಮುಖನ ಹಿಂಗ ಮುಟ್ಟದ್ನಂತ ಆಕೆ ಸುಮ್ಮನೆ ಕುಂತ ಮುಖನ ಹಾಗೆ ಮುಟ್ಟಿದ್ನಂತ. ಮುಖ ಕಮಲ ಮುಟ್ಟಿ ನೋಡಿದರೆ ಮೂರ್ತಿಯ ಉಳುವು ಕಾಣ ಬಂದಿತ್ತು. ಕೊರಳ ಮುಟ್ಟಿ ನೋಡಿದರೆ ಗರಳ ಧರನಿರುವ ಕಾಣ ಬಂದಿತ್ತು. ಕೊರಳಿಂಗ ಮುಟ್ಟಿದ್ರ ಆಕೆ ಎಂತವನಿರ್ಬೋದು ಕಿನ್ನರಿ ಬ್ರಹ್ಮಯ್ಯ. ಪ್ರಭುದೇವರು ಹೆಂಗೆ ಹೇಳ್ ಕಳಿಸಿರ್ಬೋದು. ಬಂದು ನೋಡಿದ್ರು, ಕೊರಳ ಮುಟ್ಟಿ ನೋಡಿದರೆ ಗರಳನ ಧರವನಿರುವ ಕಾಣ ಬಂದಿತ್ತು. ತೋಳುಗಳು ಮುಟ್ಟಿ ನೋಡಿದರೆ ಶಿವನ ಅಪ್ಪಿಗೆ ಕಾಣ ಬಂದಿತ್ತು. ಅವಳು ತೋಳು ಹಿಂಗೆ ಮುಟ್ಟದ್ರಂತ, ಮುಟ್ಟಿದ ಕೂಡಲೇ ನಮ್ಗೆ ಹೆದರಿಕೆ ಆಯ್ತಂತ, ಇದು ಶಿವನನ್ನ ಮುಟ್ಟಿರುವಂತ ಅಪ್ಪಿಕೊಂಡಿರುವ ತೋಳು ಅನಿಸ್ತಂತ ಅಂತ ಒಳ್ಳೆ. ಶಿವನನ್ನ ಮುಟ್ಟಿದಂತ ಉರಸ್ಥಳವ ಮುಟ್ಟಿ ನೋಡಿದರೆ ಕರಸ್ಥಳದಲ್ಲಿ ಅಂಗ ಕಾಣ ಬಂದಿತ್ತು. ಬಸುರ ಮುಟ್ಟಿ ನೋಡಿದರೆ ಬ್ರಹ್ಮಾಂಡ ಕಾಣ ಬಂದಿತ್ತು ಅಂತ. ಹೊಟ್ಟೆನ ಮುಟ್ಟಿ ನೋಡಿದ್ರಂತೆ ಬ್ರಹ್ಮಾಂಡ ಕಾಣ್ತು. ಬಸುರ ಮುಟ್ಟಿ ನೋಡಿದರೆ ಬ್ರಹ್ಮಾಂಡವ ಕಾಣ ಬಂದಿತ್ತು. ಗುಹ್ಯವ ಮುಟ್ಟಿ ನೋಡಿದರೆ ಕಾಮದಹನ ಕಾಣ ಬಂದಿತ್ತು. ನೋಡ್ರಿ ಎಷ್ಟು ಪರೀಕ್ಷೆ ಆಗಿರ್ಬೋದು. ಗುಹ್ಯ ಮುಟ್ಟದಂತ ಗುಹ್ಯವ ಮುಟ್ಟಿ ನೋಡಲು ಕಾಮದಹನ ಕಾಣ ಬಂದಿತ್ತು. ಯಾಕೆ ಕಾಮದಹನ ಕಾಣ ಬಂದಿತ್ತು? ಕಾಮವನೇ ಗೆದ್ದಿಲ್ಲ ಅಂದವಳು. ಕಾಮವೇ ನಿಲ್ಲು ನಿಲ್ಲು, ಕ್ರೋಧವೇ ನಿಲ್ಲು ನಿಲ್ಲು, ಮೋಹವೇ ನಿಲ್ಲು ನಿಲ್ಲು, ಸಚರಾಚರಗಳೇ ನಿಲ್ಲು ನಿಲ್ಲು, ಮದಮತ್ಸರಗಳೇ ನಿಲ್ಲು ನಿಲ್ಲು, ಆನು ಚೆನ್ನಮಲ್ಲಿಕಾರ್ಜುನಿಗೆ ದೇವರದ ಅವಸರ ಓಲೆ ಒಯ್ಯುತ್ತೀರಿ. ಗುಹ್ಯ ಮುಟ್ಟಿ ನೋಡಲು ಕಾಮದಹನ ಕಾಣಬಂದು. ಎಂತ ಅವಳ್ರಿ, ಎಂತ ವ್ಯಕ್ತಿ ರೀ. ಸುಮ್ಮನೆ ಅಕ್ಕನ ಬಳಗ ಏನ್ ತಗೊಂಡು ಏನು ಮಾಡೋದು? ಏನ್ ಹ? ಎಷ್ಟು ಸುಂದರ ಬದುಕು ಕಟ್ಟಿದ್ಲು. ಕಾಮದಹನ ಮುಟ್ಟಿ ನೋಡಲು ಆವಾಗ ಅನ್ನಂತೆ ಕೂಡಲ ಸಂಗನ ಶರಣರ ಜೊತೆಯಲ್ಲಿ ಮರತು ಸರಸವಾಡಿದರೆ ಸುಣ್ಣದ ಕಲ್ಲು ಮಡಿಲಲ್ಲಿ ಕಟ್ಟಿಕೊಂಡು ಮಡುವ ಬಿದ್ದಂತೆ ಅಂತ ಆಯ್ತಂತ. ಇದು ಸಾಮಾನ್ಯವಾದಂತ ಹೆಣ್ಣಲ್ಲ ಇವಳು. ಇವಳು ತೋರಲು ಹೆಣ್ಣು ರೂಪ, ಭಾವಿಸಲು ಗಂಡು ರೂಪವಲ್ಲ, ಹರರೂಪವಾಗಿ ಬಂದಿದ್ದಾಳೆ ಅನ್ನತಕ್ಕಂಥ ಭಾವದಿಂದ ಎನ್ನ ಎತ್ತ ತಾಯಿ ಅಕ್ಕ ನಿನಗೆ ನಾನು ನಮೋ ನಮ ಅಂತ ಹೇಳಿ ಸಾಷ್ಟಾಂಗ ಹಾಕದಂತೆ ನಿನ್ನಂತ ಅಕ್ಕನನ್ನ ನಾನು ನೋಡಿಲ್ಲ ಅಂದ ಕೂಡಲೇ ಮಹಾದೇವಿ ಹೇಳದಂತೆ, ಎನ್ನಂತ ಪುಣ್ಯ ಉಂಟೆ ನಿನ್ನಂತ ಅಣ್ಣನನ್ನ ಪಡೆದದ್ದು ನನ್ನ ಪುಣ್ಯ ಅಂತದ್ದು ಅಂತ ಅವಳು ಹೇಳದ್ಲಂತೆ. ಎಷ್ಟು ಚಂದ ನೋಡ್ರಿ ಇಬ್ರು, ಎಷ್ಟು ಚಂದ ಅಣ್ಣ ತಂಗಿರಾದ್ರಂತೆ. ಯಾವಾಗ ಮಹಾದೇವಿ ಇದರಿಂದ ಗೆದ್ದಳು, ಗೆದ್ದ ಕೂಡಲೇ ಆ ಸಂದರ್ಭದಲ್ಲಿ ಇದನ್ನು ಕಿನ್ನರಿ ಬ್ರಹ್ಮಯ್ಯ ನಾನು ಹೋಗಿ ಹುಲಿ ನೆಕ್ಕಿ ಬಂದಂತಾಯ್ತು. ಹುಲಿನ ನೆಕ್ಕಿ ಬಂದಂತ ಆಯ್ತು. ಅವಳು ಮುಟ್ಟೋದು ಅಂದ್ರೆ ಹುಲಿ ನೆಕ್ಕಿ ಬಂದಂತಾಯಿತು. ಹುಲಿನ ಉಯ್ಯಾಲೆಯನ್ನು ಮೀಸೆಯನ್ನು ಹಿಡಿದು ಉಯ್ಯಾಲೆ ಆಡಿದಂತಾಯಿತು. ಇಂತಹ ಮಹಾದೇವಿನ ಪರೀಕ್ಷೆ ಮಾಡಿ ಪ್ರಭುದೇವರ ಅನುಭವ ಮಂಟಪದಲ್ಲಿ ಕೂತಿದ್ರು. ಅನುಭವ ಮಂಟಪದೊಳಗಡೆ ಬಂದು ಹೇಳಿದ್ರು, ಮಹಾದೇವಿಯನ್ನು ಪರೀಕ್ಷೆ ಮಾಡಿ ಬಂದ ನನ್ನ ಪರಿಸ್ಥಿತಿ ಹೀಗಾಗಿದೆ ಪ್ರಭು, ಅದು ಸಾಮಾನ್ಯವಾದ ವಸ್ತು ಅಲ್ಲ, ಅದನ್ನು ನೀನು ಕಳಿಸಿ ನನ್ನನ್ನ ವಯಸ್ಸಿನೊಳಗಡೆ ಇನ್ನೂ ನೀನು ಆಧ್ಯಾತ್ಮಿಕ ಗಟ್ಟಿ ಮಾಡದೆ ಅಂತ ಹೇಳದಂತೆ ಕಿನ್ನರಿ ಬ್ರಹ್ಮಯ್ಯ. ಹೇಳಿದಂತಹ ಕಿನ್ನರಿ ಬ್ರಹ್ಮಯ್ಯನಿಗೆ ಸಂತೋಷವಾಯಿತು. ಅನುಭವ ಮಂಟಪದಲ್ಲಿ ಎಲ್ಲರಿಗೂ ಆನಂದ. ಮಾರನೇ ದಿವಸ ಮಹಾದೇವಿ ಅನುಭವ ಮಂಟಪಕ್ಕೆ ಬರುವಂತಹ ಸಂದರ್ಭ. ಆ ಅನುಭವ ಮಂಟಪಕ್ಕೆ ಮಹಾದೇವಿ ಬರುವಂತಹ ದಿನಮಾನ ಮಾರನೇ ದಿವಸಕ್ಕಿತ್ತು. ಅದೇ ಬಂದವರ ಓಣಿಯಲ್ಲಿ ಜಳಕವನ್ನು ಮುಗಿಸಿ ಅದೇ ಕೂದಲನ್ನ ಆ ಸ್ತನಗಳ ಮೇಲೆ ಮುಚ್ಚಿಕೊಂಡು ನೀರ ತಾವರದಂತೆ ವೈರಾಗ್ಯದ ಪುಣ್ಯಮೂರ್ತಿಯಾಗಿರ್ತಕ್ಕಂಥ ಮಹಾದೇವಿ ಅನುಭವ ಮಂಟಪಕ್ಕೆ ಬರುವ ಪರಿಸ್ಥಿತಿ ಒಳಗಡೆ ಇರಲಿಲ್ಲ. ಪೂಜೆ ಮುಗಿಸಿಕೊಂಡು ಮಾರನೇ ದಿವಸ ಅನುಭವ ಮಂಟಪಕ್ಕೆ ಬರಬೇಕಾಗಿತ್ತು. ಪ್ರಭುದೇವರು ಶೂನ್ಯ ಪೀಠದ ಮೇಲೆ ಕುಳಿತಿದ್ರು, ಬಸವಣ್ಣನವರು ಆ ಕಡೆ ಕುಳಿತಿದ್ರು, ಸಿದ್ದರಾಮೇಶ್ವರರು ಈ ಕಡೆ ಇದ್ರು, ಚನ್ನಬಸವಣ್ಣನವರು, ಏಳ್ನೂರ ಎಪ್ಪತ್ತು ಜನಗಳು, ಅಕ್ಕನಾಗಮ್ಮ, ಗಂಗಾಂಬಿಕೆ, ನೀಲಾಂಬಿಕೆ, ಪುಣ್ಯದ ಶ್ರೀ, ಕೊಟ್ಟಣದ ಸೋಮವೇ, ಸೂಳೆ ಸಂಕವ ಎಲ್ಲರೂ ಮಹಾದೇವಿಯ ಬರುವನ ಕಾಣುತ್ತಿದ್ದರು. ಸೂರ್ಯನುದಯ ತಾವರೆಗೆ ಜೀವಾಳ, ಚಂದ್ರನುದಯ ನೈದಿರಿಗೆ ಜೀವಾಳ, ಕೂರ್ಪರ ಟಾವಿನಲ್ಲಿ ಕೂಟ ಜೀವಾಳ, ಒಲಿದ ಟಾವಿನಲ್ಲಿ ನೋಟ ಜೀವಾಳ, ಕೂಡಲ ಸಂಗನ ಶರಣರ ಬರವೆನೆಗೆ ಪ್ರಾಣ ಜೀವಾಳವಯ್ಯ. ಎಂತಹ ಅನುಭವ ಮಂಟಪ. ಯಾವಾಗ ಪ್ರಭುದೇವರು ಕುಳಿತಿದ್ರು, ಮಾರನೆಯ ದಿವಸ ಮಹಾದೇವಿ ಈ ಅನುಭವ ಮಂಟಪಕ್ಕೆ ಪ್ರವೇಶವಾಗಬೇಕಾಗಿತ್ತು. ಪ್ರವೇಶ ಆಗುವಂತ ಸಂದರ್ಭದಲ್ಲಿ ಎರಡು ಕರಗಳನ್ನು ಹೀಗೆ ಕೈಯಲ್ಲಿ ಮುಗಿದುಕೊಂಡು ಮಹಾದೇವಿ ಅನುಭವ ಮಂಟಪ ಪ್ರವೇಶವಾದಳು. ಯಾವಾಗ ಪ್ರವೇಶವಾದಳು, ಪ್ರಭುದೇವರು ಗಂಭೀರವಾಗಿ ಕುಳಿತಿದ್ದರು. ವ್ಯೋಮಕಾಯದ ಸಿದ್ಧಿಯನ್ನು ಪಡೆದವನು, ಸಾಮಾನ್ಯವಾದವನಲ್ಲ, ನಟುವರ ಜಾತಿಯಲ್ಲಿ ಹುಟ್ಟಿದವನು, ಇಡೀ ಅಖಂಡ ಭಾರತವನ್ನು ಸುತ್ತಿದವನು, ನೇಪಾಳದವರೆಗೆ ಹೋಗಿ ಬಂದವನು, ಗೋರಕ್ಷನ ಗರ್ವವನ್ನು ಮುರಿದವನು, ನಾಥ ಪಂಥದಿಂದ ಶರಣ ಪಂಥದ ಕಡೆಗೆ ಬಂದವನು. ಬಸವಣ್ಣನವರನ್ನು ನೋಡಿ ಅದ್ವೈತವನುಡಿದು ಅಹಂಕಾರಿಯಾದಿ, ಬ್ರಹ್ಮವನುಡಿದು ಭ್ರಮಿತನಾದಿ, ಶೂನ್ಯವನುಡಿದು ಸುಖ ದುಃಖಕ್ಕೆ ಒಳಗಾದನೆಯ, ಆನು ಸಂಗನ ಬಸವಣ್ಣನಿಂದ ಸಾನ್ನಿಧ್ಯನಾದನೆಯ ಅನ್ನತಕ್ಕಂಥ ಮಾತಿನಲ್ಲಿ ಬಂದಂತ ಪ್ರಭು ಗಂಭೀರವಾಗಿ ಕುಳಿತಿದ್ರು. ಮಹಾದೇವಿ ಅನುಭಾವ ಮಂಟಪವನ್ನು ಪ್ರವೇಶ ಮಾಡಿದಳು. ಮಡಿವಾಳ ಮಾಚಿದೇವ ಓಡಿ ಬಂದು ತನ್ನ ಮಡಿಯನ್ನು ಹೀಗೆ ಹಾಸಿದ. ಯಾವಾಗ ಹಾಸಿದ್ರು ಆ ಮಡಿಯ ಮೇಲೆ ಕಾಲನ್ನ ಇಡಲಾರದೆ ಆ ಮಡಿವಾಳ ಮಾಚಿದೇವ ಹಾಸಿದ ಮಡಿಯನ್ನ ಹೀಗೆ ಮೈ ಮೇಲೆ ಹಾಕಿಕೊಂಡು ಅನುಭಾವ ಮಂಟಪಕ್ಕೆ ಪ್ರವೇಶ ಆದ್ಲು. ಎಲ್ಲರೂ ಆರತಿಯನ್ನು ಹಿಡಿದುಕೊಂಡು ಧ್ಯಾನ ಸ್ಥಿತಿಯಲ್ಲಿ ಅವಳಿಗೆ ಆರತಿಯನ್ನು ಮಾಡಿದರು. ಎಂಗೂಸಿನಂತೆ ಕಂಡರು ಪುರಾತನರು, ಬಾಲತನದ ಅಂಗವನ್ನು ಕಂಡರು ಪುನಾತರು. ಈ ಜಗತ್ತಿನೊಳಗಡೆ ಬಸವಣ್ಣನವರ ಕ್ರಾಂತಿಯ ಕಳಸವಾಗಿರುವ ಕಿರೀಟದಂತಿರುವ ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಎನ್ನುವಂತೆ ಹೆಣ್ಣು ಮಕ್ಕಳ ಧಾರ್ಮಿಕ ಸ್ವಾತಂತ್ರ್ಯತೆಯ ಮಹಾಮನೆ ಹೆಬ್ಬಾಗಿಲನ್ನು ತೆರೆದಂತ ಏಕೈಕ ಯುಗ ಪುರುಷಳಾಗಿರ್ತಕ್ಕಂಥ ಮಹಾದೇವಿಯ ಪ್ರವೇಶ ಅನುಭವ ಮಂಟಪಕ್ಕಾದ ಕೂಡಲೇ ಅಲ್ಲಿರುವರೆಲ್ಲರೂ ಮಹಾದೇವಿ ತಾಯಿಯವರಿಗೆ ಜಯವಾಗಲಿ, ಮಹಾದೇವಿ ತಾಯಿಯವರಿಗೆ ಜಯವಾಗಲಿ, ಮಹಾದೇವಿ ತಾಯಿಯವರಿಗೆ ಜಯವಾಗಲಿ ಅನ್ನುವ ಉದ್ದೇಶ ಹೋಗಿ ಮುಗಿಲು ಮುಟ್ಟುವಂತೆ ನಡೀತಿತ್ತು. ಮಹಾದೇವಿ ತಾಯಿಯವರಿಗೆ ಜಯವಾಗಲಿ ಎಂದು ಕೂಡಲೇ ಪ್ರಭುದೇವರು ಗಂಭೀರವಾಗಿ ಕುಳಿತವರು, ಸಾಕು ನಿಲ್ಲಿಸಿ ನಿಮ್ಮ ಬೂಟಾಟಿಕೆಯ ನಾಟಕವನ್ನು, ಯಾರು ನೀನು? ನಾಳೆ.